Guarantee ನ್ಯೂಸ್ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯ ರಾಜಕಾರಣದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ, ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನ ನೀಡಬೇಕು ಅಂತ ಮೈಸೂರು ಚಲೋ ಪಾದಯಾತ್ರೆಯನ್ನ ಶುರು ಮಾಡಿದ್ದು ಈಗ ಅಂತಿಮ ಘಟ್ಟವನ್ನ ತಲುಪ್ತಾ ಇದೆ. ಇನ್ನು ಪಾದಯಾತ್ರೆಯ ಉದ್ದಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿಬಿಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರುವಂತಹ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಅನೇಕ ಯಕ್ಷ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಏನೇನು ಪ್ರಶ್ನೆಗಳು, ಈ ಕುರಿತಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ನೋಡಿ ಬರೋಣ. ವಾಲ್ಮೀಕಿ ಹಗರಣದ ಬಗ್ಗೆ ವಿಪಕ್ಷಗಳಿಂದ ಪ್ರಶ್ನೆಗಳ ಸುರಿಮಳೆಯನ್ನ ಸುರಿಸಿಬಿಟ್ಟಿದ್ದಾರೆ. ಹಗರಣದ ಬಗ್ಗೆ ಸಾಲು ಸಾಲು ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ ದೋಸ್ತಿಗಳು. ಮೈಸೂರು ಚಲೋ ಪಾದಯಾತ್ರೆ ಉದ್ದಕ್ಕೂ ಸರ್ಕಾರಕ್ಕೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ವಾಲ್ಮೀಕಿ ಹಗರಣದ ಎಳೆ ಎಳೆಯನ್ನ ಬಿಚ್ಚಿಟ್ಟಿರುವ ಬಿಜೆಪಿ ನಾಯಕರು ಪ್ರಭಾವಿಗಳ ಹಸ್ತಕ್ಷೇಪವಿಲ್ಲದೆ ಕೋಟಿ ಕೋಟಿ ಹಣ ವರ್ಗಾವಣೆಯಾಗಿದೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೂರು ಕೋಟಿ ಹಣ ಬಿಡುಗಡೆ ಹಣಕಾಸು ಇಲಾಖೆಗೆ ಫೈಲ್ ಹೋಗ್ತದೆ, ಅಂತೆಯೇ ವಾಲ್ಮೀಕಿ ಫೈಲು ಕೂಡ ಹಣಕಾಸು ಇಲಾಖೆಗೆ ಹೋಗಿದೆ ಅಂತ ಹೇಳಿದ್ದಾರೆ. ಹಣಕಾಸು ಇಲಾಖೆ ಗಮನಕ್ಕೆ ಬಾರದೆ ಎಂಬತ್ಮೂರು ಕೋಟಿ ವರ್ಗಾವಣೆ ಆಗಿದೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಸಿಎಂ ಮೂಗಿನ ನೇರಕ್ಕೆ ಹಣ ವರ್ಗಾವಣೆ ಆಗಿದೆ ಅಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ. ವಾಲ್ಮೀಕಿ ಕೇಸ್ನಲ್ಲಿ ಸಿಎಂ ಕೂಡ ನೇರ ಹೊಣೆಗಾರ ಅಲ್ವೇ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಸರ್ಕಾರಕ್ಕೆ ವಾಲ್ಮೀಕಿ ನಿಗಮ ಹಗರಣದ ಯಕ್ಷ ಪ್ರಶ್ನೆಗಳನ್ನ ಕೇಳಿದ್ದಾರೆ ಬಿಜೆಪಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಾಗಿರುವಂತಹ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ನಾಯಕರು ಪಾದಯಾತ್ರೆ ಉದ್ದಕ್ಕೂ ಕೂಡ ಪ್ರಶ್ನೆಗಳ ಮೇಲೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಹೇಗೆ ಇಷ್ಟೊಂದು ಹಣ ವರ್ಗಾವಣೆಯಾಗಿದೆ ಅಕ್ರಮವಾಗಿ ಅಂತ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಹಾಗಾದ್ರೆ ಯಾವ್ಯಾವ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ ಇವೆಲ್ಲವನ್ನ ಗಮನಿಸ್ತಾ ಹೋಗೋಣ. ಬಿಜೆಪಿ ಕೇಳಿದ ವಾಲ್ಮೀಕಿ ಪ್ರಶ್ನೆಗಳು. ಪ್ರಶ್ನೆ ಒಂದು, ಚುನಾವಣೆ ನೀತಿ ಸಂಹಿತೆಯ ಹೊತ್ತಲ್ಲೇ ಕೋಟಿ ಕೋಟಿ ಹಣ ವರ್ಗಾವಣೆ ಏಕೆ ಆಯ್ತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಎರಡು, ನೀತಿ ಸಂಹಿತೆ ವೇಳೆಯಲ್ಲಿ ಹಣ ವರ್ಗಾವಣೆಗೆ ಅದರದ್ದೇ ಆದಂತಹ ನಿಯಮಾವಳಿಗಳಿರುತ್ತೆ. ಆದ್ರೆ ತರಾತುರಿಯಲ್ಲಿ ಹಣ ವರ್ಗಾವಣೆ ಆಗಿದೆ. ಒಂದಲ್ಲ ಎರಡಲ್ಲ ಬಹುಕೋಟಿ ಹಣ ವರ್ಗಾವಣೆ ಆಗಿರೋದು ಅನುಮಾನಗಳಿಗೆ ಎಡೆ ಮಾಡಿಕೊಡುತ್ತಲ್ವಾ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ.
ಪ್ರಶ್ನೆ ಮೂರು, ತೆಲಂಗಾಣಕ್ಕೆ ಹಣ ವರ್ಗಾವಣೆ ಮಾಡಿರೋ ಉದ್ದೇಶವೇನು? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣಗಳು ತೆಲಂಗಾಣದ ವಿವಿಧ ಬೇನಾಮಿ ಖಾತೆಗಳಿಗೆ ವರ್ಗಾವಣೆಯಾಗಿದೆ. ಇದರ ಹಿಂದೆ ಇರುವಂತ ಉದ್ದೇಶ ಏನು ಅಂತ ಯಕ್ಷ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಶ್ನೆ ನಾಲ್ಕು, ಆರು ಖಾತೆಗಳಿಗೆ ಹಣ ಹೋಗಿದ್ದು ಹಣಕಾಸು ಇಲಾಖೆಗೆ ಯಾಕೆ ತಿಳಿಯಲಿಲ್ಲ? ಬಹಳ ಪ್ರಮುಖವಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಆರು ಖಾತೆಗಳಿಗೆ ಹೋಗಿದೆ. ಹಾಗಾದ್ರೆ ಹಣಕಾಸು ಇಲಾಖೆಗೆ ತಿಳಿಯದಂತೆ ಇದು ಹೇಗೆ ಹೋಯಿತು ಅಂತ ಬಹಳ ಪ್ರಮುಖವಾಗಿ ಪ್ರಶ್ನೆಯನ್ನ ಎತ್ತಿದ್ದಾರೆ. ಪ್ರಶ್ನೆ ಐದು, ಸರ್ಕಾರದ ನೂರು ಕೋಟಿ ಹಣ ಬೇನಾಮಿ ಖಾತೆಗೆ ಅನುಮತಿ ಇಲ್ಲದೆ ಹೇಗೆ ಹೋಯಿತು? ಬಹು ಕೋಟಿ ಹಣ ಸರ್ಕಾರದ ಹಣಕಾಸು ಇಲಾಖೆಯ ಗಮನಕ್ಕೆ ಬಾರದೆ ಅದು ಹೇಗೆ ಬೇರೆ ಬೇರೆ ಖಾತೆಗಳಿಗೆ ಟ್ರಾನ್ಸ್ಫರ್ ಆಯಿತು ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಶ್ನೆ ಆರು, ಇಷ್ಟೆಲ್ಲ ಆದರೂ ಸರ್ಕಾರ ಏನೂ ಗೊತ್ತೇ ಇಲ್ಲ ಎಂದಿದ್ದನ್ನ ನಂಬಲು ಸಾಧ್ಯವೇ? ಬಹುಕೋಟಿ ಹಣ ವರ್ಗಾವಣೆ ಆಗ್ತಿರೋದು ತಿಳಿತಿದ್ದಂತೆ ಸರ್ಕಾರ ಇದ್ಯಾವುದು ಕೂಡ ನಮ್ಮ ಗಮನಕ್ಕೆ ಬಾರದೆ ಇತ್ತು ಅನ್ನೋದನ್ನ ಹೇಳೋದನ್ನ ನಂಬಲಿಕ್ಕೆ ಸಾಧ್ಯನಾ ಅಂತ ಬಿಜೆಪಿ ಪಡೆ ಪ್ರಶ್ನೆಯನ್ನ ಮಾಡಿದೆ. ಪ್ರಶ್ನೆ ಏಳು, ದೊಡ್ಡ ಮೊತ್ತದ ಹಣ ವರ್ಗದಲ್ಲಿ ಸಣ್ಣವರ ಕೈವಾಡ ಸಾಧ್ಯವೇ? ಬಹುಕೋಟಿ ಹಣ ಬೇರೆ ಬೇರೆ ಖಾತೆಗಳಿಗೆ ವರ್ಗಾವಣೆಯಾಗಿದೆ. ಅದು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಈ ರೀತಿಯಾಗಿ ವರ್ಗಾವಣೆ ಆಗುತ್ತೆ ಅಂತಂದ್ರೆ ಸಣ್ಣವರ ಕೈವಾಡ ಇರಲು ಸಾಧ್ಯನಾ? ಯಾರೋ ಪ್ರಭಾವಿ ವ್ಯಕ್ತಿಗಳ ಅವರ ಕೈವಾಡ ಇಲ್ಲದೆ ಇಷ್ಟು ದೊಡ್ಡ ಮೊತ್ತ ವರ್ಗಾವಣೆ ಆಗುತ್ತಾ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಪ್ರಶ್ನೆ ಎಂಟು, ಪ್ರಭಾವಿಗಳ ಕೈವಾಡವಿಲ್ಲದೆ ಇಷ್ಟೊಂದು ಹಣ ವರ್ಗಾವಣೆ ಸಾಧ್ಯವೇ? ನಿಗಮದ ಹಣ ಹಣಕಾಸು ಇಲಾಖೆಯ ಗಮನಕ್ಕೆ ಬಾರದೆ, ಇನ್ನು ಸರ್ಕಾರದ ಯಾವ ಇಲಾಖೆಯ ಗಮನಕ್ಕೂ ಬಾರದೆ ಚುನಾವಣೆಯ ಹೊತ್ತಲ್ಲಿ ನೀತಿ ಸಂಹಿತೆ ಜಾರಿ ಇರುವಂತಹ ಹೊತ್ತಲ್ಲಿ ಇದು ಟ್ರಾನ್ಸ್ಫರ್ ಆಗುತ್ತೆ ಅಂತಂದ್ರೆ ಇದನ್ನ ನಂಬಲಿಕ್ಕೆ ಸಾಧ್ಯನಾ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಶ್ನೆ ಒಂಬತ್ತು, ವಾಲ್ಮೀಕಿ ಹಗರಣದಲ್ಲಿ ಹಣಕಾಸು ಇಲಾಖೆ ಲೋಪ ಯಾಕೆ ಒಪ್ಪಿಕೊಳ್ತಿಲ್ಲ? ನಿಗಮದ ಹಣ ಅಕ್ರಮವಾಗಿ ವರ್ಗಾವಣೆಯಾಗೋ ವಿಚಾರದಲ್ಲಿ ಹಣಕಾಸು ಇಲಾಖೆ ಯಾಕೆ ಇವ್ಯಾವುದನ್ನು ಕೂಡ ಒಪ್ಪಿಕೊಳ್ತಿಲ್ಲ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಶ್ನೆ ಹತ್ತು, ಸರ್ಕಾರದ ಖಾತೆಯಿಂದ ಬೇನಾಮಿ ಖಾತೆಗೆ ಹಣ ವರ್ಗಾವಣೆ ಭ್ರಷ್ಟಾಚಾರವಲ್ಲವೇ? ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬೇನಾಮಿ ಖಾತೆಗೆ ವರ್ಗಾವಣೆ ಆಗುತ್ತಂತಂದ್ರೆ ಇದು ಭ್ರಷ್ಟಾಚಾರ ಅಲ್ವಾ ಅಂತ ಬಿಜೆಪಿ ಪ್ರಶ್ನೆಯನ್ನ ಮಾಡಿದೆ.
ಪ್ರಶ್ನೆ ಹನ್ನೊಂದು, ಹಣಕಾಸು ಇಲಾಖೆ ಹೊಂದಿರುವ ಸಿಎಂ ನೇರವಾಗಿ ಇದಕ್ಕೆ ಹೊಣೆಯಲ್ಲವೇ? ಸಿಎಂ ಸಿದ್ದರಾಮಯ್ಯನವರೇ ನೇರವಾಗಿ ಇದನ್ನ ನೋಡ್ಕೊಂತಿರುವಂತ ಇಲಾಖೆಯಿಂದಲೇ ಇಂಥದ್ದೊಂದು ವಿಚಾರ ಅವರ ಗಮನಕ್ಕೆ ಬಂದಿಲ್ಲ ಅಂತಂದ್ರೆ ಇದಕ್ಕೆ ಸಿಎಂ ಸಿದ್ದರಾಮಯ್ಯನವರೇ ಹೊಣೆ ಅಲ್ವಾ ಅಂತ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಪ್ರಶ್ನೆ ಹನ್ನೆರಡು, ಸಿಎಂ ಮೂಗಿನ ನೇರಕ್ಕೆ ಹಣ ವರ್ಗಾವಣೆಯಾಗಿರೋದು ನಿಜ ಅಲ್ಲವೇ? ಸ್ವತಃ ಸಿಎಂ ಸಿದ್ದರಾಮಯ್ಯನವರೇ ನೋಡ್ಕೊಳ್ತಿರುವಂತಹ ಹಣಕಾಸು ಇಲಾಖೆಯಲ್ಲಿ ಇಂಥದ್ದೊಂದು ವರ್ಗಾವಣೆ ಆಗಿಬಿಟ್ಟಿದೆ ಅಂತಂದ್ರೆ ಇವರ ಗಮನಕ್ಕೆ ಬಂದೇ ಇಲ್ವಾ? ಹೀಗೊಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಪ್ರಶ್ನೆ ಹದಿಮೂರು, ಎಸ್ಐಟಿ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ದದ್ದಲ್ ಹೆಸರಿಲ್ಲಬೇಕೆ? ಯಾವಾಗ ಅಕ್ರಮ ಆಯ್ತು ಅಂತ ತಿಳಿತಿದ್ದಂತೆ ಎಸ್ಐಟಿ ರಚನೆ ಆಗುತ್ತೆ. ಇನ್ನು ಎಸ್ಐಟಿ ಸಲ್ಲಿಸಿರುವಂತ ಚಾರ್ಜ್ ಶೀಟ್ನಲ್ಲಿ ನಾಗೇಂದ್ರ ಮತ್ತು ದದ್ದಲ್ ಹೆಸರಿಲ್ಲಬೇಕೆ? ಹೀಗೊಂದು ಪ್ರಶ್ನೆಯನ್ನ ಇಟ್ಟಿದ್ದಾರೆ. ತದನಂತರ ಹೊತ್ತಿನಲ್ಲಿ ನಾಗೇಂದ್ರ, ಸಚಿವ ನಾಗೇಂದ್ರ ಅವರ ತಲೆದಂಡ ಆಗುತ್ತೆ. ಇವೆಲ್ಲ ಇದ್ರೂ ಕೂಡ ಚಾರ್ಜ್ ಶೀಟ್ ನಲ್ಲಿ ನಾಗೇಂದ್ರ ಮತ್ತು ದದ್ದಲ್ ಅವರ ಹೆಸರು ಯಾಕೆ ಇಲ್ಲ ಅಂತ ಬಿಜೆಪಿ ಯಕ್ಷ ಪ್ರಶ್ನೆಯನ್ನ ಇಟ್ಟುಬಿಟ್ಟಿದೆ. ಪ್ರಶ್ನೆ ಹದಿನಾಲ್ಕು, ವಾಲ್ಮೀಕಿ ಕೇಸ್ ಮುಚ್ಚಿ ಹಾಕಲು ಸಿಎಂ ಹುನ್ನಾರ ನಡೆಸಿಲ್ವೇ? ನೇರವಾಗಿ ಸಿಎಂ ಸಿದ್ದರಾಮಯ್ಯನವರಿಗೆ ಪ್ರಶ್ನೆಯನ್ನ ಇಟ್ಟಿದ್ದಾರೆ. ಈ ಪ್ರಕರಣವನ್ನ ಮುಚ್ಚಿ ಹಾಕಲು ಸಿಎಂ ಸಿದ್ದರಾಮಯ್ಯನವರು ಹುನ್ನಾರವನ್ನ ನಡೆಸಿಲ್ವಾ ಅಂತ. ಈ ರೀತಿಯಾಗಿ ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಟಿದ್ದಾರೆ ಬಿಜೆಪಿಯವರು. ಪಾದಯಾತ್ರೆಯ ಉದ್ದಕ್ಕೂ ಪ್ರತಿ ಪ್ರತಿ ಹಂತದಲ್ಲೂ ಕೂಡ ಪ್ರಶ್ನೆಯನ್ನ ಇಟ್ಟುಬಿಟ್ಟಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿಯ ಹಣ ಏನಿದೆಯಲ್ಲ, ನಿಗಮದ ಹಣ, ಇದು ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ವಿವಿಧ ರೀತಿಯಾಗಿ ಯೋಜನೆ ಮೂಲಕವಾಗಿ ಅವರಿಗೆ ಅನುಕೂಲವಾಗಲಿ ಅಂತ ಹಣವನ್ನ ಇಟ್ಟಿದ್ದಾರೆ. ಆದ್ರೆ ಈ ಹಣ ನೂರ ಎಂಬತ್ತೇಳು ಪಾಯಿಂಟ್ ಐದು ಕೋಟಿ ರೂಪಾಯಿ ಹಣ ಏನಿದೆಯಲ್ಲ, ಇದು ತರಾತುರಿಯಲ್ಲಿ ಬೇರೆ ಬೇರೆ ಖಾತೆಗಳಿಗೆ ಅಕ್ರಮವಾಗಿ ವರ್ಗಾವಣೆಯಾಗಿದೆ. ಇನ್ನು ಎಸ್ ಐ ಟಿ ಟೀಮ್ ರಚನೆ ಆಯಿತು. ಐವತ್ತು ಕೋಟಿ ರೂಪಾಯಿ ಹಣವನ್ನ ಎಸ್ ಐ ಟಿ ಟೀಮ್ ಈಗಾಗಲೇ ಮತ್ತೆ ಅದನ್ನ ಹಿಂಪಡೆಯುವಂತ ಕೆಲಸ ಆಯಿತು ಅಂತ ಸಿಎಂ ಸಿದ್ದರಾಮಯ್ಯನವರೇ ಹೇಳಿದ್ದಾರೆ. ಆದ್ರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಬಿಜೆಪಿ ಮತ್ತು ಜೆಡಿಎಸ್ ಈಗಾಗಲೇ ಸಿಎಂ ಸಿದ್ದರಾಮಯ್ಯನವರ ರಾಜೀನಾಮೆಗಾಗಿ ಪಾದಯಾತ್ರೆಯನ್ನ ಮಾಡ್ತಿದ್ದಾರೆ. ಅಂತಿಮ ಘಟ್ಟವನ್ನ ತಲುಪಿದೆ. ಆದ್ರೆ ಪ್ರಮುಖ ಪ್ರಶ್ನೆಗಳನ್ನ ಇಟ್ಟಿದ್ದಾರೆ. ಒಂದು ಕಡೆಯಲ್ಲಿ ಚುನಾವಣೆಯ ಹೊತ್ತಲ್ಲಿ, ನೀತಿ ಸಂಹಿತೆ ಜಾರಿಯಲ್ಲಿರುವಂತಹ ಹೊತ್ತಲ್ಲಿ ಇಷ್ಟು ದೊಡ್ಡ ಮೊತ್ತ ಹಣ, ಅದು ಯಾವುದೋ ಒಂದು ಪ್ರೈವೇಟ್ ಕಂಪನಿಯ ಹಣ ವರ್ಗಾವಣೆ ಆಯಿತು, ಇನ್ಯಾವುದೋ ವಿಚಾರ ಅಂತ ಅಂದ್ರೆ ಅದನ್ನ ತಲೆ ಕೆಡಿಸ್ಕೊಳ್ಳುವಂತ ವಿಚಾರ ಅಲ್ಲ. ಆದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಸರ್ಕಾರ ಯಾಕೆ ಇದನ್ನ ನಿರ್ಲಕ್ಷ್ಯ ಮಾಡ್ತು? ಅಥವಾ ಸರ್ಕಾರಕ್ಕೆ ತಿಳಿದಿದ್ರು ಕೂಡ ಅದರಲ್ಲೂ ನೇರವಾಗಿ ಸಿಎಂ ಸಿದ್ದರಾಮಯ್ಯನವರ ಮೂಗಿನ ನೇರಕ್ಕೆ ಇರುವಂತಹ ಇಲಾಖೆಯಲ್ಲಿ ಯಾವುದು ಕೂಡ ತಿಳಿದಿಲ್ವಾ? ಹೇಗೊಂದು ಪ್ರಶ್ನೆಯನ್ನ ಬಿಜೆಪಿ ಇಟ್ಟಿದೆ. ಇನ್ನು ಇದರ ಜೊತೆ ಜೊತೆಯಲ್ಲಿ ತೆಲಂಗಾಣದ ವಿವಿಧ ಖಾತೆಗಳಿಗೆ, ಬೇನಾಮಿ ಖಾತೆಗಳಿಗೆ ಹಣ ವರ್ಗಾವಣೆ ಆಗಿದೆ. ಇದು ಕೂಡ ಸರ್ಕಾರಕ್ಕೆ ತಿಳಿದಿಲ್ವಾ? ಅದರಲ್ಲೂ ತರಾತುರಿಯಲ್ಲಿ ಚುನಾವಣೆಯ ಹೊತ್ತಲ್ಲೇ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ. ಹಣಕಾಸು ಇಲಾಖೆ ಏನ್ ಮಾಡ್ತಾ ಇತ್ತು? ಇಲಾಖೆ ಗೊತ್ತಾಗಿಲ್ವಾ? ಅದು ಸಿಎಂ ಸಿದ್ದರಾಮಯ್ಯನವರೇ ನೇರವಾಗಿರುವಂತಹ ಇಲಾಖೆಯಲ್ಲಿ ಯಾರ ಗಮನಕ್ಕೂ ಈ ವಿಚಾರ ಬಂದಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇಷ್ಟು ದೊಡ್ಡ ಮೊತ್ತದ ಹಣ ವರ್ಗಾವಣೆ ಆಗುತ್ತಂತಂದ್ರೆ ಸಣ್ಣವರ ಕೈವಾಡ ಇರಲಿಕ್ಕೆ ಸಾಧ್ಯನೇ ಇಲ್ಲ. ಇದರಲ್ಲಿ ದೊಡ್ಡ ದೊಡ್ಡ ಪ್ರಭಾವಿಗಳ ಕೈವಾಡ ಇಲ್ಲದೆ ಇವ್ಯಾವುದು ನಡೆಯಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಇನ್ನು ಹಣಕಾಸು ಇಲಾಖೆ ಕೂಡ ಇದನ್ನ ಒಪ್ಕೊಳ್ತಿಲ್ಲ. ಒಂದು ಕಡೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಇದನ್ನ ಯಾವುದು ಕೂಡ ನಮಗೆ ಗೊತ್ತೇ ಇಲ್ಲ, ಸರ್ಕಾರಕ್ಕೂ ಇದಕ್ಕೂ ಸಂಬಂಧನೇ ಇಲ್ವ ಅನ್ನೋ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಅನುಮಾನಗಳು ಮೂಡಲ್ವಾ ಅಂತ ಬಿಜೆಪಿ ಸಾಲು ಸಾಲು ಪ್ರಶ್ನೆಗಳನ್ನ ಇಟ್ಟು ಬಿಟ್ಟಿದೆ. ಇನ್ನು ಬಹಳ ಪ್ರಮುಖವಾಗಿ ಎಸ್ ಐ ಟಿ ರಚನೆ ಆಗುತ್ತೆ. ಈ ಒಂದು ಪ್ರಕರಣವನ್ನ ಭೇದಿಸಲು ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಸ್ಪೆಷಲ್ ಆಗಿ ಎಸ್ ಐ ಟಿ ಟೀಮ್ ಅನ್ನ ರಚನೆ ಮಾಡ್ತಾರೆ. ಆದ್ರೆ ಎಸ್ ಐ ಟಿ ಅವರು ಸಲ್ಲಿಸಿರುವಂತಹ ಚಾರ್ಜ್ ಶೀಟ್ ನಲ್ಲಿ ನಾಗೇಂದ್ರ ಮತ್ತು ದದ್ದಲ್ ಅವರ ಹೆಸರಿರಲಿಲ್ಲ. ಯಾಕೆ ಇಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಇವೆಲ್ಲ ಗಮನ ಆಗ್ತಾ ಇದ್ರು ಕೂಡ ಸಿಎಂ ಸಿದ್ದರಾಮಯ್ಯನವರು ಈ ಪ್ರಕರಣವನ್ನ ಮುಚ್ಚಿ ಹಾಕ್ಲಿಕ್ಕೆ ಹುನ್ನಾರವನ್ನ ನಡೆಸಿದ್ದಾರೆ ಅಂತ ನೇರವಾಗಿ ಆರೋಪವನ್ನ ಮಾಡ್ತಾ ಸಾಲು ಸಾಲು ಪ್ರಶ್ನೆಗಳನ್ನ ನೀಡ್ತಿದ್ದಾರೆ. ಈಗಾಗಲೇ ಪಾದಯಾತ್ರೆ ಕೊನೆಯ ಹಂತವನ್ನ ತಲುಪಿದೆ. ಸಿಎಂ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು ಇವೆಲ್ಲ ಆರೋಪಗಳನ್ನ ಇಟ್ಟುಕೊಂಡಿದ್ದಾರೆ. ಇವರು ಅಧಿಕಾರವನ್ನ ದುರ್ಬಳಕೆ ಮಾಡಿದ್ದಾರೆ, ಹೀಗಾಗಿ ರಾಜೀನಾಮೆಯನ್ನ ಕೊಡಬೇಕು ಅಂತ ಈಗಾಗಲೇ ಪಾದಯಾತ್ರೆ ಅಂತಿಮ ಘಟ್ಟವನ್ನ ತಲುಪ್ತಾ ಇದೆ. ಮುಂದೆ ಈ ಪ್ರಕರಣ ಯಾವ ತಿರುವನ್ನ ಕಂಡುಕೊಳ್ಳುತ್ತೆ ಕಾದು ನೋಡಬೇಕಾಗಿದೆ.